ಆದರೆ ಈ ಸಿನಿಮಾ ಫಸ್ಟು ನನಗೆ ಬಂದು ಕತೆ ಹೇಳಿದಾಗ ರಾಜಮೋನ ನಾನು ಮುಜನ ಇದ್ದ ಕೂತ್ಕೊಂಡು ಕತೆ ಕೇಳಿದ್ವಿ ಬಹುಶಃ ಒಂದು ಒಂದೂವರೆ ಗಂಟೆ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು ಬ್ಯೂಟಿಫುಲ್ ಸಬ್ಜೆಕ್ಟು ಕೊನೆಗೆ ಅಂದರೆ ಮಾಡೋಂಥ ಕ್ಲೈಮ್ಯಾಕ್ಸಲ್ಲಿ ಒಂದು ಅಂದರೆ ಅದನ್ನು ತಗೊಳಕ್ಕೆ ಆಗಲಿಲ್ಲ ನನಗೆ ಬೆಸ್ಟ್ ಇನ್ಸಿಡೆಂಟ್ಗಳು ತುಂಬ ಹೆವಿಯಾಗಿತ್ತು ತುಂಬ ತುಂಬ ಇಂಪ್ರೆಸ್ ಆಯಿತು ಬಟ್ ಸಿನಿಮಾ ಮಾಡ್ತೀನಿ ಮಾಡಲ್ಲ ಗೊತ್ತಿರಲಿಲ್ಲ ಮೊದಲೇನೋ ಫಸ್ಟ್ ಹೇಳಿದ್ದು ಈ ಸಿನಿಮಾ ನೀವು ಮಾಡಬೇಕು ಅಂದರು ಅದು ಡೈರೆಕ್ಟ್ರ್ ಮುಂದೆ ಈ ಸಿನಿಮಾ ನೀವು ಯಾವುದೇ ಕಾರಣಕ್ಕೂ ಬಿಡ್ಬೋದು ಈ ಸಿನಿಮಾ ಮಾಡಿ ನೀವು ಅಂದರು ಯಾಕೆಂದರೆ ಜನರಲಿ ಒಂದು ಎರಡು ದಿನ ಬಿಟ್ಟು ಹೇಳ್ತೀವಿ ಅಂತ ಹೇಳೋದು ಒಂದು ವಾಡಿಕೆ ಇರುತ್ತೆ ಸರಿ ಅವನಿಗೆ ಫೋನ್ ಮಾಡಿ ಹೇಳ್ತೀವಿ ನೋಡಿ ಹೇಳ್ತೀವಿ ಆ ಥರದ್ದೇ ಒಂದು ವಾಡಿಕೆ ಇರುತ್ತೆ ಬಟ್ ಇಮ್ಮಿಡಿಯೇಟ್ ಇಲ್ಲ ಈ ಸಿನಿಮಾ ನೀವು ಮಾಡಿ ತುಂಬ ಚೆನ್ನಾಗಿದೆ ಅಂತ ಸೊ ಆಮೇಲೆ ಚಂದ್ರ ಸರ್ ಫೋನ್ ಮಾಡಿದ್ರು ಹೇಗೆ ಬ್ರದರ್ ಕತೆ ಅಂದರು ಅದು ತೂದು ಹೋಗಿದೆ ಕಣ್ಣು ಮುಚ್ಕೊಂಡು ನೋಡೋದು ತುಂಬ ಚೆನ್ನಾಗಿದೆ ಅದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ತುಂಬ ಒಳ್ಳೆಯ ಹೆಸರು ಕೊಡುತ್ತೆ ಅಂತ ಡೆಫಿನೆಟ್ಲಿ ಈ ಸಿನಿಮಾ ತುಂಬ ವರ್ಷಗಳ ನೆನ್ಪುಟ್ ನೆನಪಲ್ಲಿ ಉಳಿಯುವಂಥ ಒಂದು ಸಿನಿಮಾ ಅಂತ ಆಗುತ್ತೆ ಆ್ಯಂಡ್ ರಾಜಮೋಣಿ ಅವರು ಅದ್ಭುತವಾಗಿ ನಾನು ಮರೇಟ್ ಮಾಡಿದ್ರು ಅವರು ಡೆಫಿನೆಟ್ಲಿ ಅದನ್ನು ಸ್ಕ್ರೀನ್ ಮೇಲೆ ತಂದೇ ತರ್ತಾರೆ ಶಿವಣ್ಣ ಸರ್ ಆಗಲೇ ಹೇಳಿದ್ರು ಅವ್ರಿಗೆ ತುಂಬ ದೊಡ್ಡ ಭವಿಷ್ಯ ಇದೆ ಅವ್ರಿಗೆ ಅಂತ ಸೊ ನನಗೆ ಒಂದು ಒಂದೇ ರೇಟಿಂಗಲ್ಲಿ ಭಾಳ ಇಂಪ್ರೆಸ್ ಮಾಡಿದ್ರು ಡೆಫಿನೆಟ್ಲಿ ನನ್ನ ಕೇಳಿದ್ರಲ್ಲಿ ಇದೊಂದು ವಿಭಿನ್ನವಾಗಿರುತ್ತೆ ಪ್ಲಸ್ ತುಂಬ ಒಂದು ಇಮೋಷನಲ್ ಆಗಿ ಒಂದು ಅದ್ಭುತ ಒಂದು ಫ್ಯಾಮಿಲಿ ಡ್ರಾಮಾ ಡೆಫಿನೆಟ್ಲಿ ಆಗುತ್ತೆ ಈ ಸಿನಿಮಾ ತಿಳಿಯಕ್ಕೆ ಇಷ್ಟಪಡ್ತೀನಿ ಆ್ಯಂಡ ಚಂದ್ರ ಸರ್ ಜೊತೆ ಮೊದಲೇ ಸಿನಿಮಾ ಅಸೋಸಿಯೇಟ್ ಆಗ್ತಾ ಇರೋದು ಸೊ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ನಾನು ನಮ್ಮ ತಂದೆ ಒಂದು ಸಾಕಷ್ಟು ಬಾರಿ ಚಂದ್ರ ಸರ್ನ ಮೀಟ್ ಮಾಡಿದ್ವಿ ಅವ್ರದ್ದು ಐತಿ ಅವರ ಪ್ರೇಮ್ ಕಹಾನಿ ಶೂಟಿಂಗ್ ಎಲ್ಲ ಟೇಕ್ಅಫ್ ಆಗ್ತಾ ಇತ್ತು ಆ ಟೈಮಲ್ಲಿ ಸೊ ನಾನು ಆಗಬೇಕು ಅಂತ ಓಡಾಡ್ತಿದ್ದಾಗ ಸೊ ಆ ಎಲ್ಲ ಅವರು ಆಗ ಸೊ ಆ ಬಾಂಧವ್ಯ ಅವಾಗಲಿಂದ ಇತ್ತು ಆ್ಯಂಡ್ ಈಗ ಸಿನ್ಮಾ ಮಾಡ್ತಾ ಇದ್ವಿ ಸೊ ಅವರು ಯಾವುದೇ ಸಿನಿಮಾ ಮಾಡಿದ್ರು ಚಿಕ್ಕದಾಗಂತೂ ಮಾಡಲ್ಲ ಸೊ ತುಂಬ ದೊಡ್ಡ ರೀತಿನೇ ತೋರಿಸ್ತಾರೆ ಪ್ರಮೋಷನ್ಸ್ ಆಗ್ಬೋದು ಪ್ರತಿಯೊಂದು ಈ ಸಿನಿಮಾ ಅದೇ ರೀತಿ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ದಾರೆ ಸೊ ಪ್ಯಾನ್ ಇಂಡಿಯಾ ರೀಚ್ ಮಾಡ್ತಾ ಇದ್ದಾರೆ ಸೊ ನಮ್ಮದು ಮೊದಲನೇ ಹೆಜ್ಜೆ ಈಗ ಪ್ಯಾನ್ ಇಂಡಿಯಾ ಚಂದ್ರ ಸರ್ ಕಡೆಯಿಂದ ಆ್ಯಂಡ್ ಅಮೃತ ಅಯ್ಯಂಗಾರ ಈ ಸಿನಿಮಾದಲ್ಲಿ ನಮ್ಮ ಜೊತೆ ಮಾಡ್ತಾ ಇದ್ದಾರೆ ಒಂದು ವಿಭಿನ್ನವಾದ ನಾನು ನಾವು ಆ್ಯಕ್ಚುಲಿ ಚಂದ್ರ ಸರ್ ನಾನು ಹೇಳಿದ ತುಂಬ ಫೋರ್ಸ್ ಮಾಡೋದಿಲ್ಲ ಅಂಬತ್ತನ ಸೂಟ್ ಆಗುತ್ತೆ ಇದಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಈ ಪಾತ್ರಿಕೆ ಅಂತ ತೆರೆಯಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಅಂತ ಸೊ ಇನ್ನು ಗೊತ್ತಿಲ್ಲ ಕತೆ ಬಗ್ಗೆ ಎಷ್ಟು ಬಿಟ್ಕೊಡ್ಬೋದು ಅಂತ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಜಾಸ್ತಿ ಹೇಳಿದ್ರೆ ಆಮೇಲೆ ಸ್ವಲ್ಪ ಕತೆಗತೆ ಬಿಟ್ಕೊಟ್ರೆ ಕಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಇದಕ್ಕೆ ಥ್ಯಾಂಕ್ ಯು